ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ 18 ಮತ್ತು 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಯಾರೆಲ್ಲ 17ನೇ ಕಂತಿನ ಹಣನ ರಿಸೀವ್ ಮಾಡ್ಕೊಂಡಿದ್ದೀರಾ ಅವರು ಕಮೆಂಟ್ ಮಾಡ್ತಾನೆ ಇದ್ದಾರೆ, 18 ಮತ್ತು 19ನೇ ಕಂತಿನ ಹಣ ಯಾವಾಗ ಬರುತ್ತೆ, ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂದಿದ್ರೆ ತಿಳಿಸ್ಕೊಡಿ ತಿಳಿಸ್ಕೊಡಿ, ಇದೇ ತಿಂಗಳಲ್ಲಿ ಏನಾದರೂ ಬರುತ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಹಾಗೆ ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಲೇಟೆಸ್ಟ್ ಆಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. 18 ಮತ್ತು 19ನೇ ಕಂತಿನ ಹಣ ಬಿಡುಗಡೆ ಬಗ್ಗೆ ಏನು ಅಪ್ಡೇಟ್ ಕೊಟ್ಟಿದ್ದಾರೆ, ಇದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲು 17ನೇ ಕಂತಿನ ಹಣದ ಬಗ್ಗೆ ತಿಳ್ಕೊಂಡ್ಬಿಡೋಣ. 17ನೇ ಕಂತಿನ ಹಣ ಫೈನಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ಹಾಗೆ ಪ್ರತಿದಿನನೂ ಕೂಡ ಬರ್ತಾ ಇದೆ. ಯಾರಿಗೆಲ್ಲ ಹಣ ಬಂದಿಲ್ಲ ಅವ್ರಿಗೆ ಪ್ರತಿದಿನನೂ ಕೂಡ ಬರ್ತಾ ಇದೆ, ಏನು ಸ್ಟಾಪ್ ಆಗಿಲ್ಲ, ಬರ್ತಾ ಇದೆ. ಬಂದಿಲ್ಲದೆ ಇರೋರಿಗೆಲ್ಲ ದಿನ ಇವತ್ತು ನಾಳೆ ಹಿಂಗೆ ಬರ್ತಾ ಇದೆ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡಿ. ಫೈನಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ ಅಲ್ವಾ, ಸೊ ನಿಮಗೂ ಕೂಡ ಬಂದೇ ಬರುತ್ತೆ. ಇವತ್ತು ಬರಲಿಲ್ಲ ಅಂದರೆ ನಾಳೆ ಆದರೂ ಖಂಡಿತವಾಗ್ಲೂ ಬರುತ್ತೆ. ಒಂದು 2-3 ದಿನದಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಬರುತ್ತೆ. ಇದುವರೆಗೂ ಕೂಡ ಒಂದು 70% ಅಷ್ಟು ಫಲಾನುಭವಿಗಳಿಗೆ ಆಲ್ರೆಡಿ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ನೊಂದು 30% ಅಲ್ವಾ ಬರುತ್ತೆ, ವೆಯ್ಟ್ ಮಾಡಿ. ಇನ್ನು 17ನೇ ಕಂತಿನ ಹಣನ ಯಾರೆಲ್ಲ ರಿಸೀವ್ ಮಾಡ್ಕೊಂಡಿದ್ದಾರೆ ಅವರು 18ನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಬರುತ್ತಾ, 18 19ನೇ ಕಂತಿನ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದಾರೆ. ಯಾಕಂದರೆ 18ನೇ ಕಂತಿನ ಹಣ ಬಂದು ಜನವರಿದು, 19ನೇ ಕಂತಿನ ಹಣ ಬಂದು ಫೆಬ್ರವರಿದು. ಸೊ ಈಗ ಮಾರ್ಚ್ ತಿಂಗಳದ್ದು ಸೇರ್ಕೊಂಡ್ರೆ 20ನೇ ಕಂತಿನ ಹಣ ಮಾರ್ಚ್ ಇನ್ನೇನು ಮುಗಿಯೋಕೆ ಹತ್ರ ಬರ್ತಾ ಇದೆ. ಈ ತಿಂಗಳು ಏನಾದರೂ 18 19 ಕೊಡಲಿಲ್ಲ ಅಂತಂದರೆ ಮತ್ತೆ 3 ತಿಂಗಳು ಪೆಂಡಿಂಗ್ ಹಣ ಆಗ್ಬಿಡುತ್ತೆ. ಸೊ ಇವಾಗ ಜನಗಳು 18ನೇ ಕಂತಿನ ಹಣನ ಇದೇ ತಿಂಗಳಲ್ಲಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಇದೇ ತಿಂಗಳಲ್ಲಿ ಏನಾದರೂ ಕೊಡ್ತಾರಾ, ಯಾವಾಗ ಬಿಡುಗಡೆ ಆಗುತ್ತೆ ತಿಳಿಸ್ಕೊಡಿ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತುಂಬಾ ಕಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಇವಾಗ ಹೇಳ್ತಾ ಹೋಗ್ತೀನಿ ನೋಡಿ. 18ನೇ ಕಂತಿನ ಹಣ ಮಾತ್ರನೇ ಈ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಇವಾಗ ನಿಮ್ಗೆ 2 ತಿಂಗಳ ಹಣನ ಪೆಂಡಿಂಗ್ ಇದೆ, 18 19. ಬಹುಶಃ ಆದರೆ ಇದು ಒಂದು ತಿಂಗಳ ಹಣ ಬಿಡುಗಡೆ ಆಗ್ಬೋದು. 18ನೇ ಕಂತಿನ ಹಣ ಮಾತ್ರನೇ ಈ ತಿಂಗಳಲ್ಲಿ ಬಿಡುಗಡೆ ಆಗೋ ಚಾನ್ಸಸ್ ಇದೆ ಹೇಳಿದ್ದಾರೆ. ಯುಗಾದಿ ಹಬ್ಬದಷ್ಟರಲ್ಲಿ, ಈ ತಿಂಗಳು ಹಬ್ಬನೂ ಕೂಡ ಇದೆ ಅಲ್ವಾ, ಯುಗಾದಿ ಹಬ್ಬದಷ್ಟರಲ್ಲಿ ನಾವು 18ನೇ ಕಂತಿನ ಹಣನೂ ಕೂಡ ಫಲಾನುಭವಿಗಳ ಖಾತೆಗೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಇಂಥ ದಿನನೇ ಅಂತಿಲ್ಲ, ಹೇಳೋಕ್ಕೂ ಆಗಲ್ಲ. ಸಡನ್ನಾಗಿ ನಾಳೆ ಬಂದರೂ ಕೂಡ ಬರ್ಬೋದು, ನಾಳೆ ಸೋಮವಾರ ಅಲ್ವಾ, ನಾಳೆ ಸಡನ್ನಾಗಿ ಬಂದರೂ ಕೂಡ ಬರ್ಬೋದು. ಸೊ ಹೇಳೋಕ್ಕಾಗಲ್ಲ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಯುಗಾದಿ ಹಬ್ಬದಷ್ಟರಲ್ಲಿ 18ನೇ ಕಂತಿನ ಹಣನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ನಿಜವಾಗ್ಲೂ ಹಾಕಿದರೆ ಫಲಾನುಭವಿಗಳಿಗೆ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ ತಿಂಗಳಲ್ಲಿ ತುಂಬ ಖುಷಿಯಿಂದ ಹಬ್ಬ ಮಾಡ್ತಾರೆ. ಯಾಕಂದರೆ ಎಷ್ಟೋ ಜನರಿಗೆ 16ನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ರಿಸೀವ್ ಆಗಿದೆ, 17ನೇ ಕಂತಿನ ಹಣನೂ ಕೂಡ ಈ ತಿಂಗಳಲ್ಲೇ ಬಂದಿದೆ. ಇನ್ನು 18ನೇ ಕಂತಿನ ಹಣನೂ ಅಂದರೂ 3 ಕಂತಾಯಿತು, 6,000 ರೂಪಾಯಿ ಆಯಿತು. ಹಬ್ಬ ಮಾಡೋದಕ್ಕೆ ತುಂಬಾ ಖುಷಿಯಾಗುತ್ತೆ, ತುಂಬ ಖುಷಿಯಾಗಿ ಹಬ್ಬ ಮಾಡ್ತಾರೆ. ಈ ತಿಂಗಳಲ್ಲಿ 6,000 ಬಂತು ಅಂದರೆ ಸರ್ಕಾರ ಹಾಕಿದರೆ ಎಲ್ಲರಿಗೂ ಕೂಡ ತುಂಬ ಖುಷಿಯಾಗುತ್ತೆ.
ಬಟ್ ಹಾಕ್ಲಿಲ್ಲ ಅಂದರೆ ಏನು ಬೇಜಾರಾಗೋದಿಲ್ಲ, ಯಾಕಂದರೆ ಈ ತಿಂಗಳಲ್ಲೇ ಎಷ್ಟೋ ಜನಕ್ಕೆ 4000 ಬಂದಿದೆ ಅಲ್ವಾ. ಸೊ 4000ನೂ ಕೂಡ ಸಾಕಾಗುತ್ತೆ. ಹಾಗಾಗಿ ಹಾಕಲಿಲ್ಲ ಅಂದರೆ ಏನು ಬೇಜಾರಾಗಲ್ಲ. ಬಟ್ ಪೆಂಡಿಂಗ್ ಇಟ್ಕೊಂಡ್ರೆ ಮುಂದಿನ ತಿಂಗ್ಳಿಗೆ ಅವ್ರಿಗೆ ತುಂಬಾ ಜಾಸ್ತಿ ಆಗುತ್ತೆ. ಯಾಕಂದರೆ ಮತ್ತೆ 3 ತಿಂಗಳಾಗ್ಬಿಡುತ್ತೆ ಪೆಂಡಿಂಗು. ಮುಂದಿನ ತಿಂಗಳು ಒಂದು 2 ಕಂತು ಕೊಟ್ಟರು ಅಂತಂದರೆ ಮತ್ತೆ ಒಂದು ಕಂತು ಪೆಂಡಿಂಗ್ ಆಗುತ್ತೆ. ಸೊ ಈ ತಿಂಗಳಲ್ಲಿ 18ನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. 100% ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳೋಕ್ಕಾಗಲ್ಲ. 50-50 ಅಥವಾ 90 10% ಅಂದರೆ 90% ಆಗೋ ಚಾನ್ಸಸ್ ಇದೆ, 10% ಡೌಟಲ್ಲೂ ಕೂಡ ಇದೆ, ಹೇಳೋಕ್ಕಾಗಲ್ಲ. 10%ಅಲ್ಲಿ ಸಕ್ಸಸ್ ಆಗ್ಬೋದು ಅಥವಾ 90%ಅಲ್ಲೇ ಸಕ್ಸಸ್ ಆಗ್ಬೋದು. ಬಿಡುಗಡೆ ಆದರೂ ಆಗ್ಬೋದು, ಆಗದೇನೂ ಕೂಡ ಇರ್ಬೋದು, ಅಥವಾ ಮುಂದಿನ ತಿಂಗಳಲ್ಲೂ ಕೂಡ ಆಗೋ ಚಾನ್ಸಸ್ ಇದೆ. ನೋಡೋಣ, ಈ ತಿಂಗಳಲ್ಲಿ ಆಗೋ ಚಾನ್ಸಸ್ ಇದೆ ಒಂದು 90% ಅಷ್ಟು. ಇಲ್ಲ ಇನ್ ಕೇಸ್ ಈ ತಿಂಗಳಾಗಲಿಲ್ಲ ಅಂದರೆ ಮುಂದಿನ ತಿಂಗಳ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಅಥವಾ ಮುಂದಿನ ತಿಂಗಳು ಮುಗಿಯೋ ಅಷ್ಟರಲ್ಲಿ 2 ಕಂತಿನ ಹಣನ ಕೊಡ್ಬೋದು ಬಹುಶಃ ಮುಂದಿನ ತಿಂಗಳಲ್ಲಿ. ಅಂದರೆ ಒಟ್ಟಿಗೆ 2 ಕಂತು ಬರಲ್ಲ, ಒಂದು ಕಂತು ಬಂದು ಒಂದು ವಾರ ಆದಮೇಲೆ ಒಂದು 15 ದಿನ ಆದಮೇಲೆ ಇನ್ನೊಂದು ಕಂತು ಕೂಡ ಬರುತ್ತೆ. ಸೊ ಆ ರೀತಿ ಆಗ್ಬೋದು. ಫೈನಲಿ ಇಲ್ಲಿ 100% ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇನ್ನು ನೋಡೋಣ, ವೆಯ್ಟ್ ಮಾಡೋಣ, ಮತ್ತೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಕೊಡ್ತಾರಾ, ಯಾವತ್ತು ಬಿಡುಗಡೆ ಮಾಡ್ತಾರೆ, ಏನು ಹೆಂಗೆ ಅಂತ ಹೇಳ್ಬಿಟ್ಟು ಏನಾದರೂ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. 18ನೇ ಕಂತಿನ ಹಣ ಒಟ್ಟಿನಲ್ಲಿ ಈ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. 2 ಕಂತಾಗಲ್ಲ, ಒಂದು ಕಂತಂತೂ ಆಗುತ್ತೆ ಅಂತ ತಿಳಿಸಿದ್ದಾರೆ. ಆದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ. ಬಿಡುಗಡೆ ಆಯಿತು, ಖಾತೆಗಳಿಗೆ ಬರೋದಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಇಮಿಡಿಯೇಟಾಗಿ ತಕ್ಷಣವೇ ನಾನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ನೋಡ್ತೀರಾ ಅಂತ ನಿಮಗೇನಾದರೂ 17ನೇ ಕಂತಿನ ಹಣ ರಿಸೀವ್ ಆಯಿತು, ಇವಾಗ 18ನೇ ಕಂತಿನ ಹಣ ಏನಾದರೂ ನಿಮಗೆ ಬಂತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ಇಮಿಡಿಯೇಟಾಗಿ ಕಮೆಂಟ್ ಮಾಡಿ, ನಿಮ್ಮ ಜಿಲ್ಲೆನೂ ಕೂಡ ಕಮೆಂಟ್ ಮಾಡಿ. ಬಹುಶಃ 18ನೇ ಕಂತಿನ ಹಣನೂ ಕೂಡ ಹಂತ ಹಂತವಾಗಿ ಬಿಡುಗಡೆ ಮಾಡ್ಬೋದು ಅಂತ ಅನಿಸುತ್ತೆ. ಬಿಡುಗಡೆ ಆಯಿತು, ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಯಿತು ಅಂತೇಳ್ಬಿಟ್ಟು ನಾನು ಬಿಡುಗಡೆ ಆದ ತಕ್ಷಣ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದಿಷ್ಟು 18, 19ನೇ ಕಂತಿನ ಹಣದ ಬಗ್ಗೆ ಆಯಿತು. ಈ ಒಂದು ವಿಡಿಯೋದಲ್ಲಿ ಕ್ಲಾರಿಟಿ ಸಿಕ್ತು ಅನ್ಕೋತೀನಿ. ಯಾರು ಕೂಡ 100% ಹೋಪ್ಸ್ ಇಟ್ಕೊಳ್ಳೋಕೆ ಹೋಗಬೇಡಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಆಲ್ರೆಡಿ 4000 ಬಂದಿದೆ ಅಲ್ವಾ, ಇದೇ ಒಂದು ದೊಡ್ಡ ಖುಷಿ ವಿಚಾರ. ಬಂದರೆ ಇನ್ನೂ ಖುಷಿ ಆಗುತ್ತೆ, ಬಟ್ ಬರಲಿಲ್ಲ ಅಂದರೆ ಬೇಜಾರಂತೂ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಆಲ್ರೆಡಿ 4000 ಕೊಟ್ಟಿದ್ದಾರೆ ಈ ತಿಂಗಳಲ್ಲೇ. ಪೆಂಡಿಂಗ್ ಇದೆ, ಬಟ್ ಕೊಡ್ತಾರೆ. ಈ ತಿಂಗಳು ಕೊಟ್ಟಿಲ್ಲ ಅಂದರೆ ಮುಂದಿನ ತಿಂಗಳಂತೂ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಆಯಿತು. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಾಗಿ ನೀವು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೇ ಲೈಕ್ ಮಾಡಿ. ನೀವು ಮಾಡೋ ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಪ್ರೋತ್ಸಾಹ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ನೋಡಿರೋಂಥವ್ರೆಲ್ಲರಿಗೂ ಕೂಡ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.